ಮಾವನ ನೋಡು, ಏನ ಅಂದ್ರುನು ಮಾನಸಿಕ ಇಲ್ಲ ಅದನ್ನ ಹಂಗ ಹೆಂಗ ಸರಳ ಹೋತಾನ. ಇವನಿಗೇನ್ ಚಿಂತೆ ಐತೋ ಇಲ್ಲೋ, ಮಾವ ಬೇಯಕತ್ತಾನ, ಏನೇನ್ ಮಾತಾಡ್ತಾನ, ಏನು ಇಲ್ಲ ಇಲ್ಲ.
ಎದಕ್ ಒದ್ರಾಡ್ಲತ್ತಿ ಹೋಮರ? ಲಗ್ನ ಮನಿಗ್ ಬಾರ್ಸಾಕ್ ಹೊಂಟಿವಿ. ನಮ್ದ ಏನ್ರು ಮಾವಾಳೆ ಅಂದಿದ್ರು ಮನ್ಯಾಗ ಇಟ್ಕೋ ಅದನ್ನ. ಹೇಳ ನಿಮ್ಮ ಅಪ್ಪಗ.
ಏ ಅವ ಏನ್ ಹೇಳ್ತಾನ ಲೇ ನನ್ ಮಗ, ನೀನು ಗೊತ್ತಾಗುದಿಲ್ಲ. ಅದು ಹೋಗ್ಲಿ, ಲಗ್ನ ಮನಿ ಎಲ್ಲೈತೆ ಅಂತ ಹೇಳಿ ಕರ್ಕೊಂಡು ಹೊಂಟಿದಿ.
ಐತಳ, ನಾ ನೋಡಿನಿ ನೋಡಿನತ್ತೆ ಮುಂದ್ ಹೊಂಟಿನಿ.
ಏ ನೀನು ಹಂಗ ನಿಂತಿಯಲ್ಲ ಲೇ, ಕೇಳಾರ ಕೇಳಕ್ ಬರ್ತಾ ಇದಿಲ್ಲ.
ಹೊಂಟಲ್ ನಾವ್ ನಿಂದ ಹೋಗೋನು.
ಹಿಂದ್ ಹೋಗಿ ಹೋಗಿ ಸಂಸಾರ ಹಿಂಗ ಕುಂತ ನಮ್ಮದು.
ತುಂಬಾ
ಲೇ ನೀ ಏನ್ ಹಂಗ ಖಾಲಿ ಕೈಲೆ ಹೊಂಟಿಯಲ್ಲ, ಎಲ್ಲದಾವ ಬಾರ್ಸೋ ಗೆಜ್ಜಿ?
ನಿಮ್ಮಿಬ್ಬರು ತಿಂಡಿ ಒಳಗ ನಾ ಗೆಜ್ಜೆ ಮರ್ತು ಬಂದೇನ.
ನೀ ಎಲ್ಲಾನು ಮರಿತಿದ್ದೆ. ನಮ್ಮ ಮನೆ ಬರ್ಕ್ ನೀನು ಒಬ್ಬ ಅಂತವ, ಅವ ಹಳಿಯಾನು ಅಂತವನ. ಬೇಷ್ ಕೂಡಿರ್ಲಿ ಅಪ್ಪ ನನ್ನ ಪಾಲಿಗೆ.
ಏ ಮಾತಿಗ ಮಳೆ ಹಳೆ ತೆದಕತ್ತಿ, ನಾ ಏನ್ ಬಿಟ್ಟು ಬಾ ಅಂದಿನ?
ಏ ನೀವೊಂದ್ ತಾಟ್ ಕೊಡಾತಿ, ಅಲ್ಲೇ ಬಾರಿಸ್ತೀನಿ.
ನೀ ನಿನ್ನ ಬಾಳೆನೆ ಗಂಗಾಳ ಬಾರ್ಸೋದೈತಿ ಬಾ ನಿಂದ.
ಹಾ ಬಾ ಬಾ.
ನಮ್ಮಪ್ಪ ಯಾಕ್ ಲೇಟ್ ಮಾಡಾತ್ತ? ನಮ್ ಗೆಳತರೆಲ್ಲಾರು ಬಂದು ಮಂಗ್ಳಕಾರ ಎಲ್ಲಾರು ಕೂತಾರ, ಒಂದ್ ಸೊನ್ನೆ ಫೋನ್ ಹಚ್ಚಾತಾರ. ಅಪ್ಪ ಅಪ್ಪ ಯಾಕ್ ಲೇಟ್ ಮಾಡಾತ್ರಿ? ನನ್ ಗೆಳತರೆಲ್ಲಾರು ಬಂದು ಮದ್ವಿ ಮಂಗಲ್ಕಾರ ಎಲ್ಲ ಕೂತಾರ, ಈಗ ಫೋನ್ ಹಚ್ಚಾತಾರ ಅವ್ರು.
ಏ ತಡಿ ಹೇವಿ, ನಾನ ಅದ ಗದ್ದಲ್ಕ ಬಿದ್ದೀನಿ. ಏನ್ ಮದ್ವೆ ಹಂದರ್ಕೇನು ಮೂಕ್ಲೆ ಕರ್ಕೊಂಡು ಹೋಗ್ಲೇನು? ಬ್ಯಾಂಡ್ ಬಾರ್ಸರಿ ಫೋನ್ ಹಚ್ಚಿ ಹಚ್ಚಾಕತ್ತೀನಿ, ಇನ್ನು ಬರಕ್ ತಯಾರಿಲ್ಲ ಅವರು.
ಅಂತವ್ರಿಗೆ ಹೇಳಿ ನೀನ ಎಷ್ಟೊತ್ ಮಾಡಾತಾರ? ತಡಿ ನಾನೇ ನೋಡ್ತೀನಿ. ಅಪ್ಪ ಬಾರ್ಸ ಬಂದ, ಬಾರ್ಸ ಬಂದ.
ಏ ಬಂದರೆ ಬರ್ಲಿ ತಡಿ ಹೇವೆ, ಆ ಮನಿಗಾರ ಬರ್ಬೇಕ ಬೇಡ? ನನಗ ಹೆಚ್ಚು ನಿನಗ ಅವಸರ ಆಗ್ಯದಲ್ಲ ಬಾರಿಸ್ಕೊಳ್ಳೋದು.
ಯಪ್ಪ ಬಾರ್ಸ ಬಂದ, ನಡಿ ಹೋಗುನ.
ಬಂದ್ರೆ ನೀವ್ ಹೋಗಿ ರೆಡಿ ಆಗೋವು, ನಾ ಅವ್ರ ಜೊತೆ ಸ್ವಲ್ಪ ಮಾತಾಡ್ತೀನಿ.
ಹಾ, ಇನ್ನ ಏನ್ ರೆಡಿ ಆಗುದು? ಎಲ್ಲ ರೆಡಿ ಆಗಿನ.
ನೀವ್ ಒಳಗಾರ ಕುಂದ್ರವ, ಅವ್ರು ಬಂದ್ರ ಬರ್ಲಿ, ಕರಿತೀನಿ ನಿನ್ನ. ಯಾವ್ದಕ್ಕೂ ಮಾರಿ ತಿರುವುದೇ ನಡೆಸಿದೀನಿ.
ಒದ್ರಾಡ್ಬೇಡ, ಹೇಳ್ತೀನಿ ನಾ ಮಂದಿ ಮನಿಗ್ ಬಂದಾಗ.
ಮತ್ತೇನ ನೋಡು ಹೆಂಗ ಮುಂದ ಮುಂದ ಹಾಯ್ತಾನ. ಇದಾನ ಲಗ್ನ ಮನಿ
ಇದೈತಪ್ಪ, ಸುಮ್ ಕುಂದ್ರಲ್ಲ.
ಆಯ್ತ. ಅಂತೂ ಪಾಲ್ತು ಫರ್ನಾಂಡಿಸ್ ಇದ್ದು ಸಾಮಾನ್ಯ ಎಲ್ಲ ಬಿಟ್ಕೊಟ್ಟು ಖಾಲಿ ಕೈಲೇ ಬರ್ತಾನ. ನೀನು ಹಂಗ ಕುಂತಲ್ಲ, ಬಾರ್ಸಕ್ ಶುರು ಮಾಡು.
ಇಲ್ಲ, ನಾ ಬಾರ್ಸುದಿಲ್ಲ, ನೀ ಬಾರಸ. ಅಪ್ಪ ಮಗ ಅದ್ರಿ, ಬಾರಿಸಿ ರೊಕ್ಕ ತಗೊಂಡ್ ಹೋರಿ. ನಾ ಬಾರ್ಸುದಿಲ್ಲ, ಆಗುದಿಲ್ಲ ನನ್ ಕೈಲೆ.
ಮದ್ವಿ ಮನೆಯವ್ರ ಕಡೆಯಿಂದ ಏನ್ ಮೆಟ್ಲೆ ಒಡ್ಸ್ಬೇಕಂತ ಮಾಡಿ ಏನ್ ಮಾಡ್ಕನ? ಅಲ್ಲಲ್ಲೇ ಬಾರ್ಸಕ್ ಆಗುದಿಲ್ಲ, ನೀವ ಬಾರ್ಸ್ರ ಅಂದ್ ಮತ್ ನೀ ಅದಕ್ ಬಂದಿದ್ ಕಿತ್ತಾಕ ಬಂದಿ ಹಂಗಿಲ್ಲ ಮತ್ತ. ಏ ಹುಚ್ಚ ನನ್ನ ಮಗನ, ಹೋಗ್ಯಾರ ತೊಂಬ ಸಾಮಾನ.
ಏ ನೀವೇನ್ ಬಾರ್ಸಾಕ್ ಬಂದಿರೋ ಜಗಾಡಕ್ ಬಂದಿರಿ ಇಲ್ಲಿ?
ನನಗ ಬುದ್ಧಿ ಹೇಳ್ತಾನ ಅವನೇತಿ ಮಗ ಅದಾವ. ಏ
ನನಗ ಆಗುದಿಲ್ಲ, ಸುಮ್ ಇರ್ಲತ್ತೇಳಿ ಇಲ್ಲಿ ತನ ಕಾಲ್ ಕಟ್ಕೊಂಡ್ ಬಿದ್ದೀನಿ ನಿನ್ ಬಲ್ಲೆ. ನಾಟಕ ನಡೆಸಿರ ನೀವು? ಮದುವೆ ಆಗಿ ಒಂದ್ ವರ್ಷ ಆದ್ರೂ ಗಂಡ ಹೆಂಡ್ತಿನಿ ಹೆಂಗ್ ಇಡ್ಬೇಕು ಅನ್ನೋದು ನಿನಗ್ ಗೊತ್ತಿಲ್ಲ. ಕಳಸ್ ಮನಿಗಂದ್ರ ಆಕಿ ಬರಂಗಿಲ್ಲ ತಾಳ, ಇಲ್ಲೇ ಬಂದ್ ಬೀಳು ಇಲ್ಲೇ ಬಂದ್ ಬೀಳು, ನನ್ನ ಇಲ್ಲಿ ಕೆಡ್ಕೊಂಡ್ ಮತ್ತ ಬಾಯಿಗೆ ಬಂದಂಗ ಮಾತಾಡ್ತಿರ. ನನಗ್ ಬಾಳ ಹರ್ಕತ್ತದ ಇಲ್ಲಿ ದುಡಿಲಾಕ ನನಗ ಆಗುದಿಲ್ಲ. ನಾ ಬಾರ್ಸೋದಿಲ್ಲ ಅಂದ್ರೆ ಬಾರ್ಸೋದಿಲ್ಲ. ಅವ್ರು ಬಂದ್ ನನಗ್ರೆ ಹೊಡಿಲಿಲ್ಲ ನಿನಗ್ರೆ ಹೊಡಿಲಿ, ನನ್ನ ಕೈಲಿ ಆಗುದಿಲ್ಲ. ಬೇಕಾದ್ರೆ ತಗೋ ಕೊಡ್ತೀನಿ, ನಿನ್ ಮಗ ನೀ ಕೂಡಿ ಬಾರಿಸಿ ಬರ್ರಿ.
ಮಾತಾಡೋದು ಮಾಮ.
ಹುಚ್ಚ ನನ್ನ ಮಗ ಅವ. ಅವ ಶಾಣೆವಾಗಿದ್ರು ಮತ್ತೆ ಹಿಂಗ್ಯಾಕ ಆಗ್ತಿತ್ತು ಬಾಳೆವು? ಮಗ ಏನ್ ಚಂದ ಹೇಳ್ತಾನಲ್ಲಿ, ಅಕ್ಕಿ ಜೋಡಿ ಚಂದಾಗಿ ಬಾಳ್ವೆ ಮಾಡಿದ್ರೆ ಎಲ್ಲಾ ಸುದ್ದ ಆಗ್ತಿತ್ತು. ಮಗ ನಾನ್ ನಿನ್ನ ಕರ್ಕೊಂಡು ಬಂದೀನಿ ಅಂತೇಳಿ ಎಲ್ಲಾ ಕಡೆನೂ ಜರ ಮರ್ಯಾದೆ ಐತಿ. ಇಲ್ಲಾಂದ್ರೆ ನಿನ್ ಯಾರು ಕೇಳ್ತಿದ್ರಲ್ಲಿ? ಈಗ ಎದಕ್ ಬಂದೀವಿ ನಾವು? ಬಾರ್ಸಕ್ ಬಂದೀವಿ ಇಲ್ಲ? ಆ ಬಾರ್ಸೋದ್ ಬಿಟ್ಟು ನೀವ ತಗೋರಿ, ನೀವ ಬಾರಸ್ರಿ, ಮತ್ ನೀ ಏನ್ ಮಾಡ್ತೀರಿ?
ಹೌದಪ್ಪ, ಒಂದ್ ಮರ್ಯಾದೆ ಸಿಗ್ತತ್ತ ನನಗೆ ಇಲ್ಲಿ ತಂದ್ ಇಟ್ಕೊಂಡಿ ಮನ್ಯಾಗ. ಒಬ್ಬನೇ ಬಾಳೆ ಮಾಡ್ಲಿನ? ಮಗಳ್ ನೋಯ್ದ ಅಲ್ಲಿಟ್ಟಿ ನನಗ ಈ ಮನ್ಯಾಗ ಇರುವತ್ತಿ ನಾಟಕ ನಡೆಸಿರೇನ? ಹಾ, ಬರೀ ಹೆಸರಿಗೆ ಅಟ್ಟ ಮದುವೆ ಮಾಡಿ ಮತ್ ಮಗ್ಲಾಗ ಏನ್ ತಿರ್ಲಿಕ್ಕ ಬಾಳೆ ಯಾರು ಕೂಡ ಮಾಡ್ಲಿ? ಆ ಬರೋಣ 3 ದಿನ ಗೆಜ್ಜಿ ಬಾರಸತ್ತೇಳಿ ಗೆಜ್ಜಿ ಕೊಟ್ಟಿ, ಈಗ ಇದನ್ನ ದೊಡ್ಡದೆ ಕೊಟ್ಟಿ ಇರ್ಲತ್ತೇಳಿ ಮಾವು ಬೇಕತ್ತೇಳಿ ಇದನ್ನೂ ಬಡಿಲತ್ತೀನಿ. ಅದನ್ನ ಬಡಿಲಾಕ ಬಿಡವಾಲ.
ನಾನ್ ಆದ ಇರ್ಲಿ ಅಂತೇನ ಇದನ್ ಕೊಟ್ಟಿನ, ಚಂದಾಗಿ ನೀ ತೊಗಲ ಹದ ಮಾಡಿ ಕೇಸಿ ಬಾರಿಸಿದ್ರೆ ಹಿಂಗ್ಯಾಕ ಆಗ್ತಿತ್ತು? ಮಗನ್ ಬಾರ್ಸಿದಿ, ಹೆಂಗ್ ಬಾರ್ಸಿದಿ? ಆ ತಾಳಿಲ್ಲ ಮ್ಯಾಳಿಲ್ಲ, ನಾವ ಒಂದ್ ಕಡೆ ಊತಿರ್ತೀವಿ, ಮಗ ತಾವ ಒಂದ್ ಕಡೆ ಡಬಕ್ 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 ಬಡ್ಕೊಂತ ಹೊಂಡ್ತೀವಿ, ಮತ್ ನಮಗ ಬೆದರ್ಸ್ತಾನ.
ಹಿಂಗ ನೋಡ, ಅಡ್ಡ ತಿಡ್ಡನೇ ಬಾರ್ಸವನ. ನಾ ತಾಳಿಗೇಡಿ ಮನುಷ್ಯ ಇದೀನಿ. ನಿನ್ನ ಮಗಳನ್ನ ತಂದ್ ನನ್ನ ಮನ್ಯಾಗ ಹೋಗಿಸಿ ಅವಾಗ ನಾ ಸುದ್ದ ಬಾರ್ಸವ. ಅಲ್ಲಿ ತನಕ ನಾ ಬಡಿಯಂಗಿಲ್ಲ, ಬಾರ್ಸಂಗಿಲ್ಲ, ಊದಂಗಿಲ್ಲ. ಏನ್ ಮಾಡ್ಕೋತೀರಿ ಮಾಡ್ಕೋರಿ ನೀವು.
ಆವಾ ಯಾ ನಮನ ಮನಿದ್ ಮಾತಾಡ್ಕೋತ ಕುಂತಾರ ಅಮರ ಇವ್ರು. ಏಯ್
ನಮಸ್ಕಾರ ರೀ. ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ರೀ.
ರೆಡಿ ಐತ್ರಿ ಎಲ್ಲ?
ಹಾ ಹಾ ಏಯ್, ಮದುವೆ ಐತಿ ಬಾರ್ಸಾಕ್ ಬಾ ಅಂದ್ರ ಅಬಾಬಾಬಾಬಾ ಕುಂತದ ಸ್ಟೈಲ್ ನೋಡು. ಲೇ, ಮನಿದ್ ಮಾತಾಡಕ್ ಬಂದ್ರಿ ಏನು ಬಾರ್ಸಾಕ್ ಬಂದಿರೋ ಲೇ?
ನನಗೇನ್ ಆಗುದಿಲ್ರಿ ಬಾರ್ಸುದ. ಅಲ್ಲಿ ನಮ್ಮ ಮಾವ ಅದಾನ್ರಿ, ಅವ್ರ ಅಪ್ಪ ಮಗ ಬಾರಿಸಿ ಬರ್ತಾರ್ರಿ. ನನಗೇನ್ ಆಗುದಿಲ್ರಿ, ನಾ ಹೊಂಟೇನ್ರಿ.
ಏ ಹಂಗ ಅನ್ಬೇಡಲ್ಲಿ, ಅವ್ರ ಏನ್ ತಿಳ್ಕೊಂಡಾರು ಏನು ಆಗುದಿಲ್ಲ ನೋಡಪ್ಪ.
ನನಗ ಆಗುದಿಲ್ಲ.
ಶಾಣೆ ಅದಲ್ಲ ಶಾಣೆ.
ಏ ಶಾನ್ಯಾಗಿನೇ ಏನು ಬೇಕಾಗಿಲ್ಲ, ಇದನ್ನ ರಮ್ಸುದ ನಾಟಕ ಬಿಡು ನೀ. ಇಲ್ಲಿ ಮಂದಿ ಮನಿಗ್ ಬಂದ್ರು ಹಂಗೆ, ಮನ್ಯಾಗಾದ್ರು ಹಂಗೆ, ಹಾದಿ ಹಿಡಿದು ಬರಾಕ ಸಹಿತ ಹೊಯ್ಕೋತ ಬರ್ತಿ ಅಂದ್ರ ನನಗೇನ್ ಕಿಮ್ಮತ್ತಿಲ್ಲ ತಿಳಿದೆ ಎನ್ನಿ?
ಏ ಮಾರಾಯ, ತಪ್ಪಾತೋ ಮಾರಾಯ, ಅವ್ರ ಎದುರಿಗೆ ಮರ್ಯಾದೆ ಕಳಿಬೇಡ ನಂದು.
ಏ ತಪ್ಪಾಗಿಪ್ಪ ನನಗ, ನಾವು ನನಗ ಮಿಕ್ಕ್ಯದ, ನನಗ ಸಾಕಂದ್ರ ಸಾಕ, ನಿಮ್ ಮನಿ ಸವಾಸ ಸಾಕ. ನಿನ್ ಮಗಳು ಬೇಡ, ನೀನು ಬೇಡ, ನನಗ ಆಗುದಿಲ್ಲ.
ಲೇ
ಏ ಮಾಮ, ಹಿಂಗಂದ್ರ ಹೆಂಗು?
ಏನ್ರ ಮಾಡ್ಕೋತೋರಿ ಕಡೆ.
ಲೇ.
ನಾವ್ ಎಲ್ಲಿ ಬಂದೀವಿ, ಯಾವ ಜಾಗಕ್ಕೆ ಬಂದೀವಿ? ಮನ್ಯಾಗ ಗುದ್ದಾಡೋಣ ಅಂತ ಹೊಳ್ಳಿ ನೋಡು ಹಳೆ ದೇವ್ರ.
ಏ ಆಗುದಿಲ್ಲ ಆಗುದಿಲ್ಲ ನನಗ.
ಏ
ಏಯ್ ಮಳ್ಳ ಮಗನ, ಬಾರ್ಸಂಗಿಲ್ಲ ಅಂತ ಹೇಳ್ತಿಲ್ಲ, ಏನಾಗೈತಲ್ಲ ನಿನಗ?
ಅಲ್ರಿ ಏನಾಗ್ಯದ ಅಂತ ಕೇಳ್ತಿರಲ್ಲ ನೀವು.
ಹಾ
ನಂದು ಮದುವೆಯಾಗಿ 1.5 ವರ್ಷ ಆಯ್ತ್ರಿ ಈಗ.
ಗೊತ್ತದ ಹೇಳನ್ ಚೊಳಕೆ ಇಲ್ಲ.
ಹೇಳ್ಯಾನಿಲ್ರಿ?
ಹಾ
ಮತ್ ಹೇಳಿದ್ರ ಸಂಸಾರ ಮಾಡ್ಲಾಕ್ ಮಗಳನ್ನ ಬಿಟ್ಟ ನಿನ್ ಕೇಳ್ರಿ ನನ್ ಬಲಿ. ಹಾ ಹಳೆ ತನಕ ಇರ್ಲಿ, ಮಾವು ಪ್ರೀತಿಯಿಂದ ಕರ್ಯಾತನ ತೀಲಿ ಬಂದ 1.5 ವರ್ಷ ಆಯ್ತ್ರಿ. ಎಲ್ಲಿ ಲಗ್ನ ಇದ್ದಲ್ಲಿ ಹೋಗ್ತೀನಿ ಬಾರ್ಸಾಕ, ಸತ್ತಲ್ಲಿದ್ರು ನನ್ನೇ ಕಳಿಸ್ತಾನ.
ಹಾ ಹಾ ಹಾ
ಕುಬಸುದು ಹಂದುರ್ದು ಏನ್ ಬಂದ್ರು ನನ್ನೇ ಮುಂದ್ ಮಾಡ್ತಾನ.
ಹಾ
ಅಲ್ಲಿ ಹಿಡ್ದು ಇಲ್ತಾನ ದುಡಿಲತ್ತೀನ್ರಿ. ಮತ್ತ ನೀ ಚಂದಿಗೆ ಬಾಳೆ ಮಾಡಂಗಿಲ್ಲ ತಾನ, ಒಬ್ನೇ ಬಾಳೆ ಮಾಡ್ಲಾಕ್ ಬರ್ತೈತ್ರೆ?
ಏಯ್ ಮಳ್ಳ ನಮಗನ, ಹಿರಿಯ ಮನುಷ್ಯ ಅದು ಗೊತ್ತಾಗಲ್ಲ? ಹಳೆ ತಲೆ ತಂದಿಟ್ಕೊಂಡಿಲ್ಲ, ಮಗಳ ಜೊತೆ ಬಾಳೆ ಮಾಡಕ್ ಯಾಕೆ ಬಿಡಲ್ಲ ನೀನು?
ಮಗಳು ಮನ್ಯಾಗ ಇದ್ರನ ಬಾಳ್ವೆ ಮಾಡ್ಸಲೆ
ಮಾಲಕ್ರ ಮದುವೆ ಆದ ಮರುದಿವ್ಸ ಓಡೋಗ್ಯಾಕ.
ಸುಮ್ಮಿರಲೇ.
ಅಂದ್ರ ಈ ಸುದ್ದಿ ಹಳೆ ಗೊತ್ತಿಲ್ಲ?
ಗೊತ್ತಿಲ್ರಿ ಅವಾಗ. ಅಂದ್ರ ಇನ್ನೊಂದು ಏನಾಗ್ಯದ ಅಂದ್ರ ಹುಡುಗಿ ಸಾಣದು ಬಾಲ್ಯ ವಿವಾಹ ಆದ್ರ ಕೇಸ್ ಹಾಕ್ತಾರ ಅಂತ ಹೇಳುದು ಇದೇ ಮನುಷ್ಯಕ್ಕೆ ಆಗಿಲ್ಲ ಅಂತೇಳಿ ಆ ಹುಡುಗಿನ ಬ್ಯಾರೆ ಕಡೆ ಮುಚ್ಚಿಟ್ಟಿವಿ ನಾವು.
ಹಾ ಹಾಕ್ತಾರಲ್ಲ.
ಇವನ್
ಇಲ್ಲಿ ಹಿಡಿ ಸೌಕರ, ನಮ್ಮ ಅಪ್ಪ ಓಡೋಗಿದ್ದೆ ಕರೆ, ನಮ್ಮಪ್ಪ ಸುಳ್ಳು ಹೇಳ್ತಾನ.
ಹ್ಮ್ ಏಯ್ ಯಾಕೆ ಹೋಯ್ಕೋತ?
ಸುಮ್ಮನೆ ಸುಮ್ಮು.
ನೀ ಗುಡಿ ಕಟ್ಟಿದ್ರ ಅವ್ನ್ ಕಳಸಿಟ್ಟ ಬರಬರಿದಲ್ಲ ಅದು.
ಕರೆ ಐತ್ರಿ, ನಮ್ಮಪ್ಪ ಬಾಳ ಸುಳ್ಳು ಹೇಳ್ತಾನ್ರಿ.
ಏ ಬಿಡ್ರಿ, ಇದನ್ನ ಏನ್ ಮಾಡ್ತೀರಿ? ಊದೋದು ಬಾರ್ಸೋದು ಮೊದಲು ತಗೊಳ್ಳೋನು. ಇಟ್ಟೋತನ ಅಂದಿದ್ದು ಅವನು ಮುಂದೆ ಅನ್ಬ್ಯಾಡ್ರಿ, ಮತ್ ಕುಡಿದು ಬಂದು ಜಗಳ ತೆಗಿತಾನ.
ಎಲ್ ಬಿಡ
ಹೋಲ್ ಬಿಡ್ರಿ, ನಿಮ್ಮದು ಮದುವೆ ಐತಿಲ್ಲ ಮಗಳದು, ಮತ್ ನಾವು ಬಾರಿಸ್ಬೇಕು ಅದನ್ನ ಹೇಳ್ರಿ ಅಲ್ಲ.
ಆಯ್ತಲ್ಲ. ಯಾರು ಬಾರಿಸ? 5 ಮಂದಿಗೆ ಬಾ ಅಂತ ಹೇಳ್ತಿಲ್ಲ?
ಅಯ್ಯಯ್ಯೋ
ಅಯ್ಯೋ ಅಯ್ಯೋ 3 ಬಂದಿರಿ. ಅಯ್ಯೋ ನನ್ನ ಮಗಳ ಬಾಳೆಯಲ್ಲಿ 3 ಬಟ್ಟೆ ಹಾಕತ್ತೋ ಏನೋ.
ಇಲ್ಲ, 5 ಮಂದಿಕ್ಕಿಂತ ಬಲಾಢ್ಯ ಬಾರಿಸ್ತೀವಿ ನಾವು.
ಹ
ನೀವು ನಾವು ಬಾರಿಸೋದು ನೋಡಿದ್ರೆ ಬಿಡಂಗಿಲ್ಲ ಮುನ್ನ.
ಒಬ್ರದಾಗ ಒಬ್ರು ಬಾರಿಸ್ತಾರ.
ಏ ನೋಡ್ರಿ ನೀವೇ ಶುರು ಮಾಡ್ಲಿ.
ಸಾವ್ಕಾರ, ನಾ ಬಾಳ್ ಕೆಟ್ಟ ಬಾರಿಸ್ತೀನ್ರಿ.
ಹಾ ಹಂಗಂತ ಚಳಂ ಬಿಟ್ಟು ಬಂದಿದ್ದೀನಿ ನಿನ್ನವನ ಸುಮ್ಮ.
ನಿಮ್ಮ ನೋಡಿದ್ರೆ ಗೊತ್ತಾಗುತ್ತೆ ಚಂದ ಬಾರಿಸ್ತೀರಿ ಅಂತೇಳಿ. ಏ ತಮ್ಮ, ನಿಮ್ಮ ಮಾವಗ ನಾನೆಲ್ಲ ಹೇಳಿನಿ, ಮೊದಲ ನನ್ನ ಮಗಳ ಮದುವೆ ಮುಗಿಲಿ, ಆಮೇಲೆ ಬಗೆಹರಿಸಿಲ್ಲ.
ಓ ಬಿಡ್ರಿ. ಅಲ್ಲ ನಿಮ್ದ್ ನೀವು ಸುದ್ದಿ ಮಾಡ್ಲಾಕ್ ಬರ್ದಾಡ್ಲತ್ತೀರಿ ಹೌದಲ್ಲ?
ಹಾ
ಅದು ಇವತ್ತೇ ಈಗ ಹಸಿ ಮನಿ ಇರಕ್ಕೆದಾಳ ನಿಮ್ ಮಗಳು.
ಹೌದು
ಇವತ್ ಹಿಡ್ಕೊಂಡು ಅಕ್ಕಿ ಬಾಳೆ ಸುದ್ದ ಆಗೋದು.
ಹೌದು.
1.5 ವರ್ಷ ಆಯ್ತು ಲಗ್ನ, ನಮ್ ಬಾಳೆ ಹದಿಗೆಟ್ ಹೋಗ್ಯದ, ಅದನ್ನ ವಿಚಾರ ಮಾಡ್ರಿ.
ಏ ಅದನ್ನ ಸುದ್ದ ಮಾಡ್ತೇವು, ಸುಮ್ ಕುಂದ್ರನಿ ಹಿಡಿ.
ಏ ಇಲ್ರಿಪ್ಪ,
ಸುದ್ದ ಸುದ್ದ ಮಾಡಿದೆ ಸುಮ್ಮನೆ ನೀ.
ಈ ಪೂರಾ ಪೆಂಡಿನೇ ನನ್ ಕೈಯಾಗ ಕೊಟ್ರು ನನಗ್ ಬಾರ್ಸೋದ್ ಆಗುದಿಲ್ರಿ. ಅವ ಈ ರೊಕ್ಕ ತೋರಿ, ನಾ ರೊಕ್ಕಕ್ಕೆ ಆಸೆ ಪಡೋ ಮನುಷ್ಯ ಅಲ್ರಿ.
ಹಾ ಹಾ
ಇವನ್ ಮಗಳ ಮ್ಯಾಗ ಆಸೆ ಐತಿ, ಅದ್ರ ಸಂಬಂಧ ಬಂದ್ ಬಿದ್ದಾವನ.
ಏ ಚೋಳಿಕೆ ಹೆಂಗ್ ಮಾಡ್ತೇವ ಇದು?
ಏ ಮರ್ಯಾದೆ ಕಳಿಬೇಡ ಹಳೆದೇವ್ರ, ಮನೆಗೆ ಹೋದ್ಕೊಳ್ಳೆ ಬಗೆಹರಿಸ್ತೀನಿ.
ನನಗ ಏನು ಬೇಕಾಗಿಲ್ಲಪ್ಪ, ಇಂತ ಹೊತ್ತಾದು ಈಗ ಮನಿಗ್ ಎಲ್ರಿ ಬಾರ್ಸಾಕ್ ಬಂದ್ರ ಸಾವ್ಕಾರ ಇದ್ರ ಹೇಳ್ತಾನವ.
ಇದು ಕಡಿದು ಅಂತ
ಬಾರ್ಸಾಕ್ ಬರೋಕಿಂತ ಮೊದಲಿನ ಒಂದ್ ತಾಸ್ ಜಗಳೇ, ಮನಿಗ್ ಹೋಗಿಂದ ಬಗೆಹರಿಸ್ತೀನಿ ತಾನ. ನನಗ ಈಗ ಸದ್ದ ಸುದ್ದಿ ಗೊತ್ತಾಗ್ಬೇಕ್ರಿ ಅದ.
ಅಲ್ಲಲೇ ಮದ್ವಿ ಮನಿಗ್ ಬಂದಾಗ ಹೆಂಗ್ ಮಾಡ್ಬಾರ್ದಲೇ.
ಹುಡುಗಿನೇ 1.5 ವರ್ಷ ಆಯ್ತ್ರಿ ಮಗಳ ಮಾರಿ, ಇವನ್ ಮಗಳ ಮಾರಿ ನೋಡಿಲ್ಲ. ನಾನ್ ಹೆಂಡತಿ ಮಾರಿ ನೋಡ್ಲಕ್ ನನಗ್ ಬಿಡವಲ್ಲ. ನಾನ್ ಹೆಂಡತಿ ಅದಾಳ ಇಲ್ಲ ಅನ್ನೋದು ಗೊತ್ತಿಲ್ಲ ನನಗ.
ಏ ಏನ್ ಮಳ್ಳದಿವು ಅಲ್ಲೂ ಹಿರಿಯ ಮನುಷ್ಯ ಅನ್ಸ್ಕೊಂಡಿ ನಿನ್ನ ಮಗಳಿಗಿರೋ ಒಂದು ಮಾತು ಕೇಳಿ ಮದುವೆ ಮಾಡ್ಬೇಕು ಬೇಡ.
ಇವ್ರು ನೋಡಾಕ ಬಂದಾಗ ನಾ ಓಡಿ ಹೋಗಿದ್ದೇಳ್ರಿ. ನನ್ನ ಮಗಳು ಹಿಂದಗಡೆ ಹಿಡ್ಕೊಂಡು ಬಂದ್ ಏನೋ ಮದ್ವಿ ಮಾಡೀನಿ, ಮತ್ತೆ ನಿಂದಿರ್ಲಿಲ್ಲಕ್ಕಿ, ಮತ್ತೆ ಓಡೋಗಲ್ರಿ.
ಈಗ ಏನಾರು ಮಾಡಿ ಬಗೆಹರಿಸು, ಮೊದಲು ನಮ್ಮ ಕಾರ್ಯಕ್ರಮ ಮುಗಿಲಿ.
ಹೌದು, ಬಗೆಹರಿಸ್ಬೇಕಂದ್ರೆ ಈ ಮಗ ಬೇರೆ ಉಲ್ಟಾ ಮಾತಾಡ್ಕೊಂತಾನ ನಿಂತಾನೆ, ಹೆಂಗ್ ಮಾಡುದಂತ ನಾನು ತಲೆಯಾಗ ವಿಚಾರಿಸ್ಕೊಂತ.
ಏನು ಹುರುಬೀಜದಲ್ಲಿ ಕಾರ್ಯಕ್ರಮ ನಮ್ಮದು.
ಕಾರ್ಯಕ್ರಮ ನಿಮ್ಮದಿದ್ರೆ ಮತ್ತೆ ಬೇರೆದವ್ರು ನೋಡ್ಕೋರಿ, ನಾವ್ ಹೋಗೇ ಬಿಡ್ತೀವಿ.
ಏ ಏನ್ ಹಂಗ ಮಾತಾಡಿದ್ರೆ
ಯಪ್ಪ ಯಪ್ಪ, ಅಯ್ಯ ಟೈಮ್ ಆಯ್ತು, 10 ನಿಮಿಷ ಐತೈತ.
ಏನಮ್ಮ?
ಈಗೇನ್ರ ಬರ್ಲಿಲ್ಲ ಅಂದ್ರ ಮದ್ವಿನೇ ಕ್ಯಾನ್ಸಲ್ ಅನ್ನತಾರು.
ನಿಮ್ಮ ಕಾಲು ನಾ ಬೀಳ್ತೀನಲ್ಲಿ, ನೀವು ಏನಾರು ಮಾಡಿ ಸುದ್ದ ಮಾಡ್ರಿ, ಇಲ್ಲ ನನ್ನ ಮದುವೆ ಬಹಳ ಸುದ್ದ ಆಗುದಿಲ್ಲ, ಮದುವೆ ಮುರಿದು ಹೋಗ್ತೈತಿ.
ತಡ್ರಿ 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 ತೋರಿ ಹೇಳ್ರಿ, ಕೈಯಾಗ ಹೇಳ್ತೀನಿ.
ಯಪ್ಪ
ಅದ್ಯಾಕೆ ಕೊಡಕತ್ತೀವೋ?
ನಮ್ದು ಪದ್ಧತಿ ಅದ ರೀ, ನಾವ್ ಯಾರದೇ ಮನಿಗ್ ಮದ್ವಿ ಬಾರ್ಸಾಕ್ ಹೋದ್ವಿ ಅಂದ್ರ ಮದಿಮಗಳ ಕೈಯಾಗ ಕೊಡೋ ಪದ್ಧತಿ ಅದ ಹೇಳ್ರಿ.
ಏನು?
ಎಲ್ಲಿ ಅವನ ಹಾಕಿ ಕಾಲ್ ಮಾಡ್ಲೆ ಹೊಡೆದಾರು, ನೀ ಯಾಕೆ ಕೊಡಾಕ್ ಹೊಂಟಿಲ್ಲ? ಅದು ಹೂವ
ಬಾಸಿನ ಬಾಜುಕ ಹಿಂಗ ಹಾಕೋಲ್ಲ, ಬರಬರ ಕಾಣ್ಲತ್ತದ ಸರಿ. ಲಗ್ನದಾಗ ಮದಿಮಗಳು ಸಿಂಗಾರ ಕಾಣ್ಬೇಕು ಬೇಡ.
ಏ ನಿನ್ ಹಳೆಯನ ಮಾತು ಬರೋಬರ ಐತಿ, ಹಾಕೋ ಮನಿ
ಎಲ್ಲಿ ನನಗ ಆಗುದಿಲ್ಲ, ನನ್ನ ಬಾಳೆ ಸುದ್ದ ಆಗುತ್ತಾನ, ಮತ್ತೊಬ್ಬರ ಬಾಳೆ ನಾ ಸುದ್ದ ಮಾಡಿ ಕೊಡಲ್ಲ.
ಈಗ ಬರ್ಸಿ.
ಹಾ, ಈಗ ನೋಡಿ ನಿಮಗ್ ತ್ರಾಸ ಆಗತ್ತಿಲ್ರಿ.
ಏನ ಮಾಡ.
ಈಗ ಮಗಳ ಬಾಳೆ ಹಾಳಾಗತ್ತದ್ರ ನಿಮಗ್ ತ್ರಾಸ ಆಯ್ತು.
ಹಾಗಾಗತ್ತು. ಹೌದು,
ಇವನ್ ಮಗಳ ಬಾಳೆ ಹಾಳಾಗೋದು ಇವಾಗ ಬ್ಯಾನ್ ಇಲ್ಲನ್ರಿ. ಇವಾಗ ಕೂಡಿಸ್ಬೇಕು ಅನ್ನೋದು ಗೊತ್ತಾಗಲ್ಲನ್ರಿ ಇವಾಗ.
ಎಲ್ಲ ಹೇಳೇನು ಸುದ್ದ ಮಾಡ್ತೀವಿ,
ಓ ಹೇಳ್ಯಾರ ಅವ್ರು, ಸುತ್ತ ಆಗುತ್ತೆ ನಿಂದು, ನಡಿ
ಏ ನನಗ ಆಗುದಿಲ್ರಿ, ನನಗ್ ಬಾರ್ಸೋದ್ ಆಗಂಗಿಲ್ರಿ. ಆಗ ತಗೋ ಹಿಡಿ, ಬಾರಿಸ್ಕೋತ ಹೋಗು, ಏನ್ರ ಮಾಡ್ಕೋತ.
ನಡಿ.
ಯಪ್ಪ ಹೆಂಗ್ ಮಾಡುದು?
ಸುದ್ದ ಮಾಡ್ರಿ.
ಚಿಂತೆ ಮಾಡ್ಬೇಡ್ರಿ.
ಏವ ಸುಮ್ ಕೊಡ್ರಿ, ಹೆಂಗ್ ಮಾಡುದು ಹೆಂಗ್ ಮಾಡುದು ನಂದ ನನಗ ಹೊಯ್ಕೋತ್ ಹೊಂಟೈತಿ ಇಲ್ಲಿ, ಹೆಂಗ್ ಮಾಡುದು?
ಏ ಹೋಗಲ್ಲ, ನಡಿ ನಡಿ, ತಗೋಲೆ ಬಾ.
ಏ ಮಾಮ ಹಂಗ್ಯಾಕೋ?
ಏ ಎಲ್ಲಿ ಮಾಮ, ನಡಿ ನಡಿ ನಡಿ, ಹಾಕೋ ಸರಿ, ಹಾಕೋ ನಡಿ, ಹೋಗಲೇ ಹೋಗು.
ಏ ಆಗುದಿಲ್ಲ, ಬಾರಿಸ್ಕೋತ ಹೋಗ್ ನೀನ.
ನೀವು ಮೂರ್ ಮಂದಿ ಹೋಗಿ ಇಬ್ಬರೇ ಉಳಿದಿರ್ಲಲ್ಲ,
ಇಲ್ಲ ಹೇಳಪ್ಪ, ಬಾರಿಸ್ತೀವಿ ಸೊಂಬ ತಗೋ ಅದನ್ನು ನಡಿ, ನೀ ಬೇಡ, ನಾ ಎಲ್ಲ ಬಾರಿಸ್ತೀನಿ ನಡಿ.
ನೀನ್ ಅಲ್ಲಿ ಹೋಗೋದನ್ನ ಒಬ್ಬನೇ ಉಳಿತೇನು?
ಏನ್ ಕಾಲ ಹಿಡಿದು ಬಾರಿಸ್ತೇನೆ ಅಂದ್ರೆ ಕಾಲ ಹಿಡಿದು ಚಂದಿಗೆ ನೋಡ್ರಿ, ಚಂದಿಗೆ ಹಾಕೊಳಕ್ ಬರಂಗಿಲ್ಲ.
ನಾ ಹೆಂಗಾರ
ಸುಮ್ಮ ನಂದೇನ್ ಇವನ್ ಮನಿ ನಡ್ದದ. ಎಲ್ಲಿ ಇಲ್ಲಿ ಇಲ್ಲಿ ಇಟ್ಟು ಬಾರಿಸ್ತಿ ಅದನ್ನ?
ನೀ ಸುಮ್ನಿರು ತಮ್ಮ, ನಿನ್ನ ಕೈ ಮುಗಿತೀನಪ್ಪ ಅವನ ಬದಲಿ. ಅಲ್ಲೋ ಇದು ಬಾಳೆ ಸುದ್ದ ಮಾಡು, ನಿನ್ನ ಬಾಳೆ ಸುದ್ದ ಮಾಡೋ ಜವಾಬ್ದಾರಿ ನಂದಿರ್ಲಿ.
ಏ ಆಗೋದಿಲ್ಲ ಹೇಳ್ರಿ.
ಹಂಗನ್ಬ ಏನ್ ಮಾಡ್ತೀನಿ ಅಂತ ಹೇಳಕತ್ತೀನಿಲ್ಲ,
ಏ ಈಗ ರಗಡ್ ಮಂದಿ ಬಂದ್ ಹೋಗ್ಯಾರ ಹೇಳ್ರಿ, ಅವ್ರು ಸುದ್ದ ಆಗಿಲ್ಲ,
ನೀ ಎಲ್ಲರನ್ನು ನೋಡಿರ್ಬೇಕು, ನಾನು ನೋಡಿಲ್ಲಿ.
ಸುದ್ದ ಆಗಿಲ್ರಿ, ಬರೇ ಬೆಣ್ಣ ತಿರ್ಗೋದಾಗತ್ತದ.
ನಾ ಸುದ್ದ ಮಾಡ್ತೀನಿ ಅಲ್ಲ ಸುಮ್ಮನೆ ಬನ್ನಿ, ನಾ ಸುದ್ದ ಮಾಡ್ತೀನಿ.
ಹಿಡ್ಕೋ, ನಡಿ,
ಆರ್ಸಂಡಿ
ಆಯ್ತ್ ಹೇಳ್ರಿ, ಮತ್ತೆ ಯಾರದಾರ ಕರ್ಕೊಂಬರ್ರಿ.
ಸರಿಗೆ ಹಾಕೋ,
ಬರ್ತಾರ ನಡಿ, ನೀ ಮುಂದೆ
ಸರಿಗೆ ಹಾಕೋ.
ಏನ್ ಸುದ್ ಮಾಡದತ್ತ ಅವಂದ?
ನಾ ಅದೆಲ್ಲ ಹೇಳ್ತೀನಿ ಅವ.
ಬ್ಯಾರೆ ಐತೆ ಅದು, ಬ್ಯಾರೆ ಐತೆ ಅದು.
ಹಳೆ ಕೆಲಸ ಬಗೆಹರ್ಸಕ್ ಆಗ್ಲಿಲ್ಲ, ನಾನು ಬಗೆಹರಿಸಿದೆ.
ಚಲೋ ಮಾಡ್ಲಿ, ಬಾರ್ಸಾಕ್ ಚಲೋ ಮಾಡು.
ಯಾರ ನೀ ಹೇಳಿದ್ರೆ ಬಾರಸ್ತ ನನ್ನ?
ಹಾ
ಆ ಹುಡುಗಿನೊಂದ್ ಮಾತ್ ಕೇಳಿ ಚಾಲು ಮಾಡ್ತನ ಬಾರ್ಸಾಕ್.
ಏ ಮಗನ, ನೀನ್ ಬಾರಿಸೋದಕ್ಕ ನನ್ನ ಮಗಳು ಹೇಳದಕ್ಕೆ ಏನ್ ಸಂಬಂಧ?
ಸರ್ಕಾರ ಒಬ್ಬರು ನಾದು ಒಬ್ಬರಿಗೆ ಗೊತ್ತಿರ್ತದ.
ಅಂದ್ರ ಏನ್ ಖಾಯಂ ನಾ ಹೇಳ್ದಾಗ್ಲೇ ಬರ್ತೇನೆ ನೀವ? ಏ ನಡಿ ಓ ಮರ ನಡಿ, ಮೊದ್ಲೇ ಲೇಟ್ ಆಗತ್ತದ. ಅಪ್ಪ ಹೇಳ ನೀ.
ಏ ನೋಡ್ರಿ ತಮ್ಮ,
ಆಯ್ತ್ ಆಯ್ತ್ ಬರ್ರಿ ಬರ್ರಿ.
ನಡಿ ಬಾರ್ಸಲೆ ಬಾರ್ಸಲೆ
ಇನ್ ತಡ ಮಾಡೋದು ಬೇಡ, ಹೋಗಿ ನಿಮ್ಮ ಅತ್ತಿನ ಕರ್ಕೊಂಡು ಬಾ, ಹೋಗು ಹೋಗು. ಹಾ ಹೇಳಿ.
ಅತಿ ಅತಿ ಬಾರ್ವ ಜಲ್ದಿ, ಬಾರ್ಸೋರ್ ಬಂದಾರ, ಜಲ್ದಿ ಬಾ, ಅಪ್ಪ ಕರೆಯತನ. ಅಪ್ಪ ನಡಿ.
ಬರ್ರಿ. ಏ ಏ ಇಲ್ಲ, ಫೋನ್ ಬಂದ ತಡ್ರು ತಡ್ರು, ಫೋನ್ ಬಂದೈತಿ.
ನಡಿಯೋ, ಅವ್ರದ್ದು ಬಂದ ಫೋನು.
ಯಾಕ
ಹಲೋ, ಹಾ ಏನಾಯ್ತು? ಹಾ
ಹಾ
ಅಯ್ಯೋ
ಅಯ್ಯೋ ಅಪ್ಪ ಏನಾಯ್ತು?
ಯವ್ವ, ನಾವು ಹೋಗುದು ತಡ ಆತಲ್ವ, ಮದುವೆ ಮುರಿದು ಬಿಟ್ಟಿರತ್ತವ. ಯವ್ವ,
ಯವ್ವಾ, ನಾ ಹೆಂಗ್ ಮಾಡ್ಲಿ ಈಗ? ನನ್ ಯಾರ್ ಲಗ್ನ ಮಾಡ್ಕೊಳ್ಳೋರು ಅಪ್ಪ?
ಏ ಲೇ ಚೋಳಿಕೆ ನನ್ನ ಮಗನ, ನಿನ್ನಿಂದ ನನ್ನ ಮಗ ಬಾಯಿ ಹಾಳತ್ತಲೆ ಮಗನ, ನಿನ್ನ ಬಿಡೋದಿಲ್ಲಲೇ.
ಸಾವ್ಕಾರ, ಹೊಟ್ಟೆ ಗಾಬರಿ ಆಗ್ಬೇಕ್ ಹೋಗ್ಬೇಡ್ರಿ, ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ.
ಅಂದ್ರೆ
ನಿಮ್ ಮಗಳ ಬಾಳೆ ಸುದ್ದ ಆಗ್ತದ. ಈ ಮಗನಿಗೆ ಬುದ್ಧಿ ಕಲ್ಸೋಣ್ರಿ ನಾವು.
ಮದುವೆನ ಮುರಿದು ಹೋಗ್ಯದ, ಇನ್ನೇನ್ ಸುದ್ದ ಆಕೈತಲೆ?
ಟೆನ್ಷನ್ ತಗೋಬೇಡ್ರಿ. ನಮ್ದು ಮುರಿದ್ ಮೂರ ಬಟ್ಟೆ ಆಗೈತ್ರಿ. ನೀವು ಹ್ಞೂ ಅಂದ್ರ ನಿಮ್ ಮಗಳನ್ನ ತೊಂದ್ರ ಬಾರಿಸ್ಕೋತ ಹೋಗ್ಕೊಂಡ್ರಿ.
ಏನಂದ ಮಗನ?
ಏ ನನ್ ಯಾಕೆ ಹೊಡಿತಿ? ಎದಕ್ ಹೊಡಿತಿ ನನಗ?
ನೀನ್ ಇಲ್ಲಿ ಎದಕ್ ಬಂದೀವಿ ನಾವು?
ಆ
ಸರಿ ಅಲ್ಲಿ ಎದಕ್ ಬಂದೀವಿ? ಆ ಬಾರ್ಸಕ್ ಬಂದೀವಿ ನಾವು. ಹೋಗಿ ಹೋಗಿ ನೀನ್ ಅಂತೀಯಲ್ಲೇ ಅವ್ರಿಗೆ.
ನಿಂದಿಂದೆ ಆ ಹುಡುಗಿ ಜೀವನ ಹಾಳಾಯ್ತ, ನಿಂದಿಂದೆ ನನ್ನ ಬಾಳೆ ಹಾಳಾಗೈತಿ. ಇನ್ನ ಎಷ್ಟ್ ಮನಿ ಮುರಿಬೇಕಂತ ಕೂತೀನಿ.
ಕಾಲ್ ಬರ್ಲೆ ಹೊಡಿತಾರ, ಹೊಡಿಸ್ಕೊಂಡು ಬಾ.
ಯಾಕೆ ಹೊಡಿತಾರ?
ಮತ್ತೇನಲ್ಲಿ?
ಹುಡುಗಿ ಹ್ಞೂ ಅಂದ್ರ ನಾ ಬಾರಸ್ಲಾಕ್ ತಯಾರಿ ಅದನ್ನ.
ಏ ನೀನ್ ಅವ್ನ ಅದೇನ್ ಕಿರಾಣಿ ಅಂಗಡಿಯಾಗ ಇಟ್ಟು ಮಾಲ್ ಮಾಡಿ ಅಂದೆ ಅದನ್ನ ಯಾಕಾರ ಗಂಟು ಬಿದ್ದಿಲ್ಲ ನನ್ ಪಾಲಿಗೆ. ನನ್ನ ಮಗಳದ, ಸುಮ್ಮನೆ ನಡಿ.
ಏ ನಿಮ್ಮವನು ನಿಮ್ಮದೇ ಕೇಳೋಣ, ನಮ್ಮದಂತ ಕೇಳ್ರು.
ಯಪ್ಪ
ಏನಾಗೈತ್ರಿ? ನಾ ಹೇಳತ್ತಲ್ಲ ಮತ್ತ.
ಏ ಇವ ಹೊಡಸ್ತಾನ ಇವ. ಯಪ್ಪ
ನಾ ಹಂಗ ಹೇಳಿಲ್ರಿ, ಬಾಳೆ ಹಾಳಾಗಬಾರ್ದು, ಸುದ್ದಿ ಹೆಂಗ್ರೆ ಮಾಡಿ ಸುದ್ದಿ ಮಾಡೋಣ ಅಂತ ಹೇಳಿ ಹೇಳ್ದೆ.
ಹೆಂಗ್ ಸುದ್ದಿ ಮಾಡ್ತೇವೆ ಹೇಳಾರ ಹೇಳು.
ಅದೇ ರೀ, ಅಕ್ಕಿನ ನೀವು ನನಗ್ ಕೊಟ್ರೆ ನಾನ ಲಗ್ನ ಮಾಡ್ಕೊಂಡು ಇದನ್ನ ಬಾರ್ಸೋದ ಮಾಡ್ಕೊಂಡು ಹೋಗ್ಬಿಡ್ತೇನ್ರಿ.
ಯಪ್ಪ ಏಲೇ ನಿನ್ನವನ ಅನ್ಬೇಡಲೇ, ಮಂದಿ ಮನಿಗ್ ಬಂದು ನಾನಾ ಸುದ್ದಿ ಮಾಡ್ತೀನಿ ಅಂತ ಹೇಳ, ಸುಮ್ಮ ನಡಿ.
ಎಲ್ಲಿ ಹೋಕ್ಕಿ? ಯಾರ ಮನಿಗ್ ಬಾರ್ಸಾಕ್ ಹೋಕ್ಕಿ?
ಎಲ್ಲಿ?
ಇನ್ನೊಂದ್ ತಾಸ್ ಬಿಟ್ರ ಹುಡುಗಿ ಅಪ್ಪ ಸಾಯ್ತಾನ, ಇನ್ನೊಂದ್ ತಾಸ್ ಬಿಟ್ರ ಇನ್ ಹೆಣಕ್ ಬಾರಸ್ ಹೆಣಕ.
ಏ ನಿಮ್ಮ ಅವನ ಕಾರ್ಯಕ್ರಮ ಮುಗಿದ್ ಬೇಕಾರೆ ಕುಡಿಬೇಕಾರಲ್ಲೋ, ಕುಡಿದು ಬಂದು ಹೊಡೆದಾಡಕತ್ತಿರೋ ಮಕ್ಕಳ.
ಏ ಕುಡ್ದಿಲ್ರಿ?
ಮತ್ತೆ
ಇದು ಕುಡ್ದಿದ್ ನಿಶೆ ಅಲ್ರಿ, ಇದು ಒಂದ್ ಹೆಣ್ಣಿನ ನಿಶೆ ರೀ.
ಹಾ
ಇವನ್ ಮಗಳದ ನಿಶೆ ಹೆಚ್ಚಾಗ್ಯದ ನನಗ.
ನಿಮ್ಮವನ ನಿಮ್ಮದಿಂದ ಹಾಳಾಗಿಲ್ಲ ಹೋಗ್ರೆ ಹೋಗಿರೋ ನಿಮ್ಮ ಅವನ. ಯವ್ವ, ಆಗಿದ್ದಾಗ ಹೋಯ್ತು, ನೀ ಏನ್ ಮನ್ಸಿಗೆ ಹಚ್ಕೋಬೇಡ. ಮತ್ತೊಂದ್ ಗುಣ ನೋಡು ನಡಿ.
ಯಪ್ಪ, ಮತ್ ನಂದು ಮದ್ವಿ ಕ್ಯಾನ್ಸಲ್ ಆಯ್ತು.
ಹ? ಹೌದು.
ಕ್ಯಾನ್ಸಲ್ ಆದಕ್ಕಿ ಯಾರ್ ಮಾಡ್ಕೋತಾರ?
ಮತ್ತೆ
ಮತ್ತ ನೀವ್ ಹ್ಞೂ ಅಂದ್ರೆ ಹೇಳಿ, ನಾ ಬಾರ್ಸ್ದವನ್ ಜೋಡಿ ಹೋಗ್ತೀನಿ.
ಅವ್ರ ಕಾಡ್ತ ನಿನಗ ಬೀಳ್ತಾವ, ನಡಿಯೋ.